ಉಪನಿಷತ್ತು ಯಾವುದರಲ್ಲಿಯೂ ಕೂಡ ಜಾತಿ ಜಾತಿ ಅಂತ ಈ ರೀತಿಯಾಗಿ ಹೀಗಳಿಯಲಿಲ್ಲ. ಅಲ್ಲದೆ ಹೋದ್ರೆ ಈ ಕಲಿಯುಗದಲ್ಲಿ ಜಾತಿ ಪದ್ಧತಿಯನ್ನು ದುತ್ತನೆ ಪ್ರತ್ಯಕ್ಷ ಆಗಿದೆ. ಯಾಕೆ ಅಂತ ಕೇಳು. ನಾನು, ನೀನು, ನಮ್ಮಂತವರು, ನಮ್ಮಲ್ಲಿರುವಂತಹ ಅಹಂ ಎನ್ನುವುದು ಪ್ರತಿಷ್ಠಾಪನೆಯಾಗಬೇಕು, ನಮ್ಮ ಮಾತೆ ನಡೆಯಬೇಕು ಎನ್ನುವಂತಹ ದುರುದ್ದೇಶ ಬಿಟ್ಟರೆ ಮತ್ತೇನಲ್ಲವೇ ಅಲ್ಲ. ಭಾವ, ನಾವಾಡುವಂತಹ ಭಾಷೆಯಲ್ಲಾಗಲಿ, ಮೂಲ ಭಾಷೆಯಾದಂತಹ ದೇವನಾಗರಿ ಲಿಪಿಯಲ್ಲಾಗಲಿ ಜಾತಿ ಎನ್ನುವಂತಹ ಶಬ್ದಕ್ಕಿಂತಹ ಅರ್ಥವನ್ನೇ ಕೊಡಲಿಲ್ಲ. ಅಂತಹ ಅನರ್ಥವಾದಂತಹ ಶಬ್ದವೊಂದು ನಮ್ಮ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತಾ ಉಂಟು. ನಿಜವಾದಂತಹ ಜಾತಿ ಅಂತ ಹೇಳಿದ್ರೆ ಏನು? ಕರ್ಮಭೂಮಿಯಲ್ಲಿ ಜೀವಿಯೊಂದು ಹುಟ್ಟಿಕೊಳ್ಳುವ ಕ್ರಮಕ್ಕೆ ಜಾತಿ ಅಂತ ಹೇಳಿದರು. ಅದನ್ನ ಅಂಡಜ, ಪಿಂಡಜ, ಸ್ವೇದಜ ಹಾಗೂ ದ್ವಿಜ ಅಂತ ವಿಭಾಗ ಮಾಡಿದ್ರು ಬಾವ. ನಾವು ನಿಂತಿರುವಂತಹ ಈ ಪೃಥ್ವಿಗಿಲ್ಲ ಜಾತಿ, ಕುಡಿಯುವಂತಹ ಗಂಗೆಗಿಲ್ಲ ಜಾತಿ, ಸೇವಿಸುವಂತಹ ವಾಯುವಿಗಿಲ್ಲ ಜಾತಿ, ನಿಶೆಯನ್ನು ಕಳೆಯುವಂತಹ ಉಷೆಗಿಲ್ಲ ಜಾತಿ, ನಮ್ಮೆಲ್ಲರಲ್ಲೂ ಹರಿದಾಡುವಂತಹ ಜೀವಕ್ಕಿಲ್ಲ ಜಾತಿ. ಅಂತಹ ಜಾತಿ ಪದ್ಧತಿಯೊಂದು ನಮ್ಮೊಳಗೆ ಬೇಕೇನು? ಬೇಡವೇ ಬೇಡ. ಯಾಕೆ ಅಂತ ಕೇಳಿ, ಯುಗ ಯುಗದಲ್ಲಿಯೂ ಬಗೆ ಬಗೆಯ ಅವತಾರಗಳನ್ನು ಎತ್ತಿ ಬಂದಂತಹ ವಿಷ್ಣುವೇ ಎಲ್ಲಾ ಕುಲದಲ್ಲಿ ಹುಟ್ಟಿ ಬಂದು ಜಾತಿ ಇಲ್ಲ ಅಂತ ಅವನೇ ಸಾರ್ತಾನೆ. ಅದರಲ್ಲಿಯೂ ಕೃಷ್ಣಾವತಾರದಲ್ಲಿ ಭಗವದ್ಗೀತೆಯಲ್ಲಿ ಒಂದು ಮಾತನ್ನ ಹೇಳಿದ್ನಲ್ಲ, ಚಾತುರ್ವರ್ಣಮಯ ಸೃಷ್ಟ, ನಾಲ್ಕು ವರ್ಣಗಳನ್ನು ನಾನು ಸೃಜಿಸಿದ್ದೇನೆ, ಗುಣಕರ್ಮಕ್ಕೆ ಅನುಸಾರವಾಗಿ ನೀವು ಅದನ್ನು ಅನುಸರಿಸಿಕೊಂಡು ಮುಂದೆ ಹೋಗಿ ಅಂತ ಹೇಳಿದ. ಮುಂದುವರೆದು ಭೀಷ್ಮಾಚಾರ್ಯರು ಹೇಳಿದ್ರು, ನಾ ವರ್ಣಾನಿ ಭೇದೋಸ್ತಿ, ಯಾವ ವರ್ಣದಲ್ಲಿಯೂ ಭೇದ ಭಾವ ಎನ್ನುವುದು ಇಲ್ಲವೇ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಆ ನಾಲ್ಕು ವರ್ಣಗಳು ಯಾವುದು? ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ನೀಡುವವರು ಬ್ರಾಹ್ಮಣರಾಗುತ್ತಾರೆ. ಅನ್ಯಾಯದ ವಿರುದ್ಧ ಸೆಟೆದು ನಿಲ್ಲುವವ ಕ್ಷತ್ರಿಯನಾಗುತ್ತಾನೆ. ಅಭಾವವನ್ನು ದೂರೀಕರಿಸುವ ವೈಶ್ಯನಾಗುತ್ತಾನೆ. ಆಲಸ್ಯವನ್ನು ತೊಲಗಿಸುವವ ಶೂದ್ರನಾಗುತ್ತಾನೆ. ಎಲ್ಲೇ ಹುಟ್ಟಲಿ ಹೇಗೆ ಹುಟ್ಟಲಿ ಅವ ಮಾಡುವ ಕರ್ಮದಿಂದ ಅವನ ವರ್ಣವನ್ನು ನಾವು ಗುರುತಿಸಬೇಕಂತೆ. ಉದಾಹರಣೆಗೆ, ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿಕೊಂಡಿರುವಂತಹ ವ್ಯಕ್ತಿ ಯಾವಾಗಲೂ ಕೆಟ್ಟ ಕೆಲಸವನ್ನೇ ಮಾಡುತ್ತಾ ಮುಂದುವರೆದರೆ ಅವನನ್ನ ಚಾಂಡಾಲ ಅಂತ ಒಪ್ಪಿಕೊಳ್ಳಬೇಕಂತೆ. ಅದೇ ಒಬ್ಬ ಚಾಂಡಾಲನಾಗಿ ಹುಟ್ಟಿಕೊಂಡಿರುವವ ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡುತ್ತಾ ಮುಂದುವರಿದು ಬ್ರಹ್ಮಜ್ಞಾನವನ್ನ ಸಂಪಾದನೆ ಮಾಡಿದ್ರೆ ಅವನನ್ನ ಬ್ರಾಹ್ಮಣ ಅಂತ ಒಪ್ಪಿಕೊಳ್ಳಬೇಕಂತೆ. ಹಿಂದೆ ರಾಮಾಯಣ ಕಾಲದಲ್ಲಿ ಹುಟ್ಟಿದಂತಹ ರೂಕ್ಷ ಎನ್ನುವಂತಹ ಬೇಡ ಮೊದಲು ಕೆಟ್ಟ ಕೆಲಸವನ್ನು ಮಾಡಿದ್ರು, ತದನಂತರದಲ್ಲಿ ಒಳ್ಳೆಯ ಜೀವನವನ್ನು ನಡೆಸಿ ಬ್ರಹ್ಮಜ್ಞಾನವನ್ನು ಪಡೆದು ವಾಲ್ಮೀಕಿ ಅಂತ ಹೆಸರನ್ನ ಪಡೆದ. ಅವನನ್ನ ಈ ಹೊತ್ತಿಗೂ ಮಹರ್ಷಿ ಎನ್ನುವುದಾಗಿ ಕರೀತೇವೆ ಬಿಟ್ರೆ ಬೇಡ ಬೇಡ ಎನ್ನುವುದಾಗಿ ಯಾರೂ ದೂಷಿಸುವುದಿಲ್ಲ. ಮತ್ತೆ ಇದೆಲ್ಲ ಹಿಂದಿನವರು ಹೇಳಿಕೊಟ್ಟಂತಹ ಪದ್ಧತಿ, ಇದೇ ಸಂಪ್ರದಾಯ ಅಂತ ನಾವು ಮುಂದುವರಿಯುವುದಲ್ಲ. ಹಿಂದಿನವರು ಹೇಳಿಕೊಟ್ಟದ್ದನ್ನ ಸರಿಯಾಗಿ ಹೇಳಿಕೊಟ್ಟಿದ್ದಾರೆ, ಅರ್ಥೈಸಿಕೊಳ್ಳುವುದರಲ್ಲಿ ನಾವು ಎಡವಿದ್ದೇವೆ. ಹೀಗೆ ಮುಂದುವರಿದರೆ ಇದೊಂದು ಮೌಢ್ಯವಾಗುತ್ತದೆ ಬಿಟ್ಟರೆ ಇದೊಂದು ಸಂಪ್ರದಾಯ ಅಂತ ಹೇಳಿಸಿಕೊಳ್ಳಲ್ಪಡುವುದಿಲ್ಲ. ಎಲ್ಲ ಅರ್ಹತೆಗಳನ್ನು ಹೊಂದಿರುವಂತಹ ನಮ್ಮ ದೇಶ ಈಗಾಗಲೇ ವಿಶ್ವದಲ್ಲಿಯೇ ವಿಶ್ವ ಗುರುವಿನ ಮಾನ್ಯತೆಯನ್ನು ಪಡೆಯಬೇಕಿತ್ತು. ಆದರೂ ಅಧಪತನಕ್ಕೆ ತಳ್ಳಿದೆ. ಯಾಕೆ ಅಂತ ಕೇಳಿ, ಈ ಜಾತಿ ಪದ್ಧತಿಯಿಂದ. ಈ ಜಾತಿ ಪದ್ಧತಿಯನ್ನು ಬಿಟ್ಟದ್ದೇ ಹೌದು ಅಂತ ಹೇಳಿ ಆದ್ರೆ ವಿಶ್ವದಲ್ಲಿಯೇ ಅಗ್ರಸ್ಥಾನದಲ್ಲಿ ನಮ್ಮ ದೇಶ ನಿಲ್ತದೆ ಎನ್ನುವುದಕ್ಕೆ ಎರಡು ಮಾತಿಲ್ಲವೇ ಇಲ್ಲ. ನೋಡಿದೆಯಾ, ಮೇಲೆ ಕುಳಿತಿರುವಂತಹ ನರರಿಗೆಲ್ಲ ಇಂದ್ರರಾಗಿ ಶೋಭಾಯಮಾನವಾಗಿರುವಂತಹ ನಮ್ಮ ಪ್ರಭು ಈ ಭರತಖಂಡದ ಕುರಿತಾಗಿ ಯಾವ ಕನಸನ್ನ ಕಟ್ಟಿದ್ದಾರೋ ಅದನ್ನ ನನಸು ಮಾಡಬೇಕು ಅಂತೇಳಿ ಆದ್ರೆ ನಾವೆಲ್ಲ ಒಂದಾಗಬೇಕು. ಅಲ್ಲಲ್ಲ, ಇಲ್ಲಿ ಕುಳಿತಿರುವವರು ನಮ್ಮ ಪ್ರಭು, ನಮ್ಮ ತಂದೆ, ಇಲ್ಲಿಗೆ ಒಡೆಯ.
ಅದಕ್ಕಾಗಿ ಹೇಳ್ತಾ ಇರುವುದು, ಇನ್ನು ಮುಂದೆ ಮನುಷ್ಯನಲ್ಲಿರುವ ಜಾತಿಯನ್ನ ನೋಡಬೇಡಿ ಬಾವ, ಕೇವಲ ನೀತಿಯನ್ನ ಮಾತ್ರ ನೋಡಿ, ಗೊತ್ತಾಯ್ತಾ?
ಒಂದೇ ಮಾತಿನ ಉತ್ತರ ಕೊಡ್ಲಾ?
ಏನು?
ಅರ್ಧ ಕ್ಷತ್ರಿಯನಿಗೆ ಮಂತ್ರಿ ಪದವಿ ಕೊಟ್ರೆ ವೈಷ್ಣವಿ ದೇವಿ ಮುನಿತಾಳೆ, ರಾಜ್ಯ ಅರಾಜಕವಾಗ್ತದೆ, ಬೇಕಾಯ್ತು.
ಹೇ ಸಿಂಹ, ಜಾತಿಹೀನನಾದವನಿಗೆ ಮಂತ್ರಿ ಪದವಿಯನ್ನು ಕೊಟ್ಟಾಗ ದೇವರಿಗೆ ಅಪಚಾರ ಆಗ್ತದಂತಲ್ವಾ?
ಅಲ್ವಾ ಭಟ್ರೆ?
ಹಾಗಾಗ್ತದ?
ಯಾಕೆ?
ಬೇಡರ ಹೆಣ್ಣಾದ ಶಬರಿಯಿಂದ ಎಂಜಲಾದ ಹಣ್ಣನ್ನು ತಿಂದ ರಾಮನಿಗೆ ಆಕೆಯ ಜಾತಿಯಿಂದ ಅಪಚಾರ ಆಗಲಿಲ್ಲ. ದಾಸಿಪುತ್ರನಾದ ವಿದುರನ ಮನೆಯಲ್ಲಿ ಊಟ ಮಾಡುವ ಕಾಲಕ್ಕೆ ಕೃಷ್ಣನಿಗೆ ಆತನ ಜಾತಿಯಿಂದ ಅಪಚಾರ ಆಗಲಿಲ್ಲ. ಹೆಚ್ಚೇಕೆ ದುಷ್ಟನಾದ ರಾವಣನನ್ನು ಕೊಲ್ಲುವುದಕ್ಕೆ, ಶಿಷ್ಟನಾದ ವಿಭೀಷಣನನ್ನು ಕಾಯುವುದಕ್ಕೆ ರಾಮನಿಗೆ ಕಾರಣವಾದದ್ದು ಅವರ ನೀತಿಯೇ ಹೊರತು ಜಾತಿ ಅಲ್ವೇ ಅಲ್ಲ. ಎಂಬಲ್ಲಿಗೆ ಜಾತಿಹೀನರಿಂದ ದೇವರಿಗೆ ಅಪಚಾರ ಆಗುವುದಿಲ್ವ?
ಭಟ್ರೆ, ಇಲ್ಲಿ ಸಮಸ್ಯೆ ಬಂದದ್ದು ಕ್ಷತ್ರಿಯರೊಳಗೆ, ದೇವರೊಳಗೆ ಒಂದು ಸಮಸ್ಯೆ ಅಲ್ಲ, ನೆನ್ಪಿಟ್ಕೊಳ್ಳಿ.
ಅದೊಂದು ಹೌದು. ಈಗ ಜಾತಿಯಿಂದಲೇ ಶ್ರೇಷ್ಠ ಎನ್ನುವ ಕಾರಣಕ್ಕಾಗಿ ಒಬ್ಬ ಕ್ಷತ್ರಿಯನನ್ನು ನಾವು ನಂಬುತ್ತೇವೆ ಅಂತಾದ್ರೆ ನಾಳೆ ಅದೇ ಕ್ಷತ್ರಿಯ ನಮ್ಮ ಮನೆ ಮಗಳನ್ನೇ ಮೋಸದಿಂದ ಮದುವೆ ಆದ್ರೂ ಸುಮ್ಮನೆ ನೋಡುವ ಸ್ಥಿತಿ ಬರ್ತದೆ ಪುಣ್ಯಾತ್ಮ.
ಭಟ್ರೆ, ಇದು ನಮ್ಮ ಕಾಲ ಬುಡಕ್ಕೆ ಬಂದಾಗ ಉಂಟಪ್ಪ.
ವಿಜಯಸಿಂಹ, ಎಲ್ಲೋ ಗರ್ಭಗುಡಿಯ ಒಳಗಿರುವ ಕಲ್ಲನ್ನು ದೇವರು ಅಂತ ಭಾವಿಸ್ತೇವೆ, ನದಿಯಲ್ಲಿ ಸಿಗುವ ಶಾಲಗ್ರಾಮವನ್ನ ದೇವರು ಅಂತ ಕರೀತೇವೆ, ಯಜ್ಞ ಕುಂಡದಲ್ಲಿ ಉರಿಯುವಂತಹ ಅಗ್ನಿಯನ್ನ ದೇವರು ಅಂತ ಭಾವಿಸುತ್ತೇವೆ. ಆದ್ರೆ ಏನು ಮಾಡೋಣ, ನಮ್ಮೆಲ್ಲರ ದೇಹದೊಳಗಿರುವ ಆತ್ಮವೇ ಪರಮಾತ್ಮ, ಅದೇ ಪರಬ್ರಹ್ಮ ವಸ್ತು ಎನ್ನುವ ವಿಚಾರವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ವಾ?
ಮೊದ್ಲು ಅರ್ಥ ಆಗುವಾಗ ಹೇಳಿ, ನಾವು ಅರ್ಥ ಮಾಡ್ಕೊಳ್ತೇವೆ.
ಅರ್ಥ ಆಗುವಾಗ ಹೇಳುವುದು ಹೇಗೆ ಸಾಧ್ಯ ಹೇಳು?
ಅಂದ್ರೆ ನಿಮ್ಗೆ ಹೇಳಲಿಕ್ಕೆ ಬರುವುದಿಲ್ವಾ, ನನಗೆ ಕೇಳಲಿಕ್ಕೆ ಬರುವುದಿಲ್ವಾ?
ಆಲೋಚನೆ ಮಾಡು. ಅಲ್ಲ, ಹೇಳುವವರು ಹೇಗೆ ಹೇಳ್ತಾರೆ ಎನ್ನುವುದಕ್ಕಿಂತ ಕೇಳುವವರು ಎಂತವರು ಅಂತ ಬೇಕಾಗ್ತದೆ.
ಕಷ್ಟ.
ಉದಾಹರಣೆ ಹೇಳುವುದಾ? ಕೃಷ್ಣ ಹೇಳಿದ ಭಗವದ್ಗೀತೆಯನ್ನು ಹೇಗೆ ಅರ್ಜುನ ಕೇಳಿದನೋ ಅದೇ ರೀತಿಯಲ್ಲಿ ಸಂಜಯನ ಮೂಲಕ ಧೃತರಾಷ್ಟ್ರನು ಕೇಳಿದನಂತೆ.
ಹಾ ಹಾ
ಆದ್ರೆ ಜ್ಞಾನೋದಯ ಆದದ್ದು ಅರ್ಜುನನಿಗೆ ಮಾತ್ರ.
ಹಾ
ಕೃಷ್ಣ ಹೇಳಿದ ಅಂತಲ್ವಾ? ಧೃತರಾಷ್ಟ್ರ ಮೊದಲಿಂದಲೂ ಹುಟ್ಟು ಕುರುಡ, ಅವನಿಗೆ ಏನ್ ಹೇಳಿದ್ರು ಅರ್ಥ ಆಗುದಿಲ್ಲ.
ಅವನು ಕುರುಡ, ನನಗೆ ಯಾವ್ದು ಸರಿ ಇಲ್ಲ ಅಂತ ಹೇಳುದು ನೀವು
ಈಗ ನಿನಗೆ ಯಾವ್ದು ಸರಿ ಇಲ್ಲ ಅಂತ ನೀನೇ ಅರ್ಥ ಮಾಡ್ಕೊಳ್ಬೇಕು.
ಹುಡುಕಬೇಡಿ, ಒಂದು ಸರಿ ಇಲ್ಲ.
ಈಗ ಆಕೆ ಕುಲಹೀನೆ ಅಂತಲ್ವಾ, ಆಕೆಯನ್ನು ನಾನೇ ದತ್ತು ಸ್ವೀಕಾರ ಮಾಡ್ತೇನೆ.
ಹಾ
ಆಗ ಆಕೆ ಬ್ರಾಹ್ಮಣ ಕನ್ಯೆ ಅಂತ ಅನ್ನಿಸಿಕೊಳ್ತಾಳೆ. ಆಕೆಯನ್ನು ಮದುವೆಯಾದ ಪುಷ್ಪರಥನಿಗೆ ಮಂತ್ರಿ ಪದವಿಯನ್ನ ಕೊಡಿಸ್ತೇನೆ.
ನಾನು ಮಾತಾಡುದಲ್ಲ ಅಂತ ಮಾಡಿದ್ದೆ, ಆದ್ರೂ ಕೊನೆಗೂ ನೀವು ಬ್ರಾಹ್ಮಣ್ಯ ಇಟ್ಕೊಂಡು ಮಾತಾಡಿದ್ಮೇಲೆ ನನಗೂ ಎರಡು ಮಾತಾಡುವ ಆಸೆ.
ಅದು ಬಹಳಷ್ಟು ಜನ ಹಾಗೆ ಹೆಚ್ಚು ಮಾತಾಡುವುದಿಲ್ಲ, ಎರಡೇ ಮಾತಲ್ಲಿ ಮುಗಿಸ್ತೇನೆ ಅಂತ ಹೇಳಿ ಒಂದು ಅರ್ಧ ತಾಸಾದ್ರೂ ಮಾತಾಡ್ತಾರೆ.
ಹಾ ಹಾ ಬರೇ ನೀವು ಇದನ್ನ ಹೇಳುದು ಮಾತ್ರ ಅಲ್ಲ, ಆಚರಣೆಗೆ ಇಟ್ಟುಕೊಳ್ಳಿ ಅಂತ ಹೇಳುದು ನಾನು.
ಏನು
ಭಟ್ರೆ, ನೀವು ಅವಳನ್ನು ದತ್ತು ಸ್ವೀಕಾರ ಮಾಡಿದ್ರೆ ಅವಳೇನಾಗ್ತಾಳೆ?
ಬ್ರಾಹ್ಮಣ ಕನ್ಯೆ ಹಾ
ಅನಿವಾರ್ಯ ಉಂಟು ಭಟ್ರೆ. ಸದ್ಯದ ಪರಿಸ್ಥಿತಿಯಲ್ಲಿ ಬೇರೆ ಜಾತಿ ಹೆಣ್ಮಕ್ಳನ್ನ ನಿಮ್ಮ ಜಾತಿಗೆ ಸೇರಿಸಿಕೊಳ್ಳುವ ಅನಿವಾರ್ಯತೆ ಭಟ್ರಿಗೆ ಬಿಟ್ಟರೆ ಮತ್ತೆ ಬೇರೆಯವರಿಗಿಲ್ಲ, ನೆನಪಿಟ್ಕೊಳ್ಳಿ.
ಹಾ ಹಾ ಅಂದ್ರೆ ನಿನ್ನ ಮಾತಿನ ಅರ್ಥ
ನಿಮ್ ಭಟ್ರ ಜಾತಿಯಲ್ಲಿ ಹೆಣ್ಮಕ್ಳು ಕಡಿಮೆ ಇದ್ದಾರೆ ಅಂತ ನಾನು ಹೇಳಿದ್ದಲ್ಲ, ಅವಳನ್ನೊಂದು ಕುಲಸ್ತ್ರೀ ಅಂತ ಮಾಡಿ ತೋರಿಸಬೇಕಲ್ಲ.
ಮತ್ತೆ ಹಾಗೆ
ಅವಳನ್ನ ದತ್ತು ಸ್ವೀಕಾರ ಮಾಡಿದ್ರೆ ನಿಮ್ಮ ಬ್ರಾಹ್ಮಣ್ಯ ಕೆಟ್ಟು ಹೋಗ್ತದೆ.
ಅದು ಸುಳ್ಳು ಅಂತ ನಿರೂಪಿಸಿ ತೋರಿಸುತ್ತೇನೆ.
ಹೇಗೋ
ನಾಳೆ ನಡೆಯುವಂತಹ ಸನಾತನನ ಪಟ್ಟಬಂಧ ಮಹೋತ್ಸವ ಕಾಲದಲ್ಲಿ ಕುಲಸ್ತ್ರೀಯ ಕೈಯಿಂದ ಮಕುಟಧಾರಣೆ ಆಗುವುದು.
ಹಾ ಹಾ
ಅದು ಅನೂಚಾನವಾಗಿ ನಡೆದುಕೊಂಡು ಬಂದ ಪದ್ಧತಿ.
ಹಾ ಹಾ
ಆ ಪದ್ಧತಿಯಂತೆ ತ್ರಿವೇಣಿಯಿಂದಲೇ ಮಕುಟಧಾರಣೆಯನ್ನ ಮಾಡಿಸುತ್ತೇನೆ.
ಹಾ
ಮಾತ್ರ ಅಲ್ಲ, ನಾಟ್ಯ ಸೇವೆಯ ಕೊನೆಯಲ್ಲಿ ಮಂತ್ರಘೋಷವನ್ನು ಮಾಡಿ ದೀಪಗಳು ತಾನಾಗಿಯೇ ಹೊತ್ತಿಕೊಳ್ಳುವ ಹಾಗೆ ಮಾಡ್ತೇನೆ. ಆಗ ನನ್ನ ಬ್ರಾಹ್ಮಣ್ಯ ಏನು ಎನ್ನುವುದು ಸಿದ್ಧವಾಗುತ್ತದೆ. ಇದು ಬರೇ ಮಾತಲ್ಲ, ನನ್ನ ಪಂಥ ನೆನಪಿಟ್ಟುಕೋ.
ಮರುಕ್ಷಣದಲ್ಲಿ ಎರಡು ಕಾಲುಗಳು ಪೂಜೆ ಮಾಡಿ.